ಸುಶೀಲಾನಗರ ಟೋಲ್ಗೇಟ್ನಲ್ಲಿ ಫಾಸ್ಟ್ಯಾಗ್ಗಳನ್ನು ಕಡೆಗಣಿಸಿ ನಗದು ವಸೂಲಿ ಮಾಡಲಾಗ್ತಿದೆ ಎಂಬ ಗಂಭೀರ ಆರೋಪ ಹೊರಬಿದ್ದಿದೆ. ಸರ್ಕಾರ ನಿಗದಿ ಮಾಡಿದ ಕಡ್ಡಾಯ ನಿಯಮವನ್ನು ಮೀರಿ ವಾಹನ ಸವಾರರಿಂದ ನಗದು ಪಡೆದು ರಸೀದಿ ನೀಡದೆ ಬಿಡುತ್ತಿರುವ ಘಟನೆ ಜನರಲ್ಲಿ ಆಕ್ರೋಶ ಮೂಡಿಸಿದೆ. ಫಾಸ್ಟ್ಯಾಗ್ ಲೈನ್ಗಳನ್ನು ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿ ನಗದು ಕೌಂಟರ್ಗಳನ್ನು ಮಾತ್ರ ಕಾರ್ಯನಿರ್ವಹಿಸುವಂತೆ ಮಾಡಿರುವುದು ವಾಹನ ಸವಾರರ ಅನುಮಾನಕ್ಕೆ ಕಾರಣವಾಗ್ತಾ ಇದ್ದು, ಈ ದಂಧೆಯಿಂದ ಸರ್ಕಾರಿ ಬೊಕ್ಕಸಕ್ಕೆ ನೇರ ನಷ್ಟ ಆಗ್ತಿದೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಬಿಜೆಪಿ ಮುಖಂಡರು ಮುಂದೆ ಬಂದು ನಗದು ಲೂಟಿ ನಡೀತಾ ಇದೆ ಅಂತ ಆರೋಪಿಸಿ ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ.
ಅಲ್ಲ, ದುಡ್ಡು ಕಟ್ತೀರಾ ಏನೋ ಫಾಸ್ಟಾಗಿ ಆಯ್ತಾ?
ಹಾಂ, ದುಡ್ಡು ಕಟ್ತೀವಿ ಅಣ್ಣ, ದುಡ್ಡು.
ದುಡ್ಡು ಕೊಡ್ತೀರಾ? ಎಷ್ಟು ದಿನದಿಂದ ಕೊಡ್ತಾ ಇದ್ರಿ?
ಫಸ್ಟಿಂದ ಯಾವಾಗ ಸ್ಟಾರ್ಟ್ ಆಯ್ತು ಅವಾಗಿಂದ ದುಡ್ಡು ಕೊಡ್ತೀವಿ, ದುಡ್ಡೇ ಕೊಡೋದು.
ದುಡ್ಡೇ ಕೊಡೋದು, ಫಾಸ್ಟಾಗಿ ಹಾಕಿಲ್ಲ ಇಲ್ಲಿ.
ಹಾಂ, ಫಾಸ್ಟಾಗಿ ಇಲ್ಲಿ ಹಾಕಿಲ್ಲ, ಅಲ್ಲಿದೆ ಫಾಸ್ಟ್ಯಾಗು.
ಹಾಂ,
ಅಲ್ಲಿ ಫಾಸ್ಟ್ ಹಾಕಿದ್ರು ಕೂಡ ವೇಸ್ಟ್ ಅಣ್ಣ.
ಇಲ್ಲಿ ಮತ್ತೆ ನೀವು ಹೇಳ್ಬೇಕಿಲ್ಲ ಫಾಸ್ಟಾಗಿ ಹಾಕ್ರಿ ಅಂತಂದೇಳಿ, ಕೇಳಂಗಿಲ್ಲ.
ಇವ್ರು ಮಾತು ಎಲ್ಲಿ ಕೇಳ್ತಾರಣ್ಣ? ಮಾತು ಕೇಳಿದ್ರೆ ಯಾರಿಗನ ಹೇಳ್ಬೋದು, ಮಾತು ಕೇಳಲ್ಲ, ಏನು ಹೇಳಲ್ಲ.
ಹಾಂ ಹಾಂ,
ಏನಂತಾರೆ, ದುಡ್ಡು ಕೊಡ್ರಿ ಅಂತ.
ದುಡ್ಡೇ ಕೊಡೋದು.
ದುಡ್ಡೇ ಕೊಡ್ರಿ.
ಒಂದ್ ಸೈಡ್ ಕಟ್ತೀವಿ, ಒಂದ್ ಸೈಡ್ ಕಟ್ತೀವಿ, ಒಂದ್ ಸೈಡ್ ಕಟ್ಟಂಗಿಲ್ಲ.
ಕಟ್ತೀರಾ? ಒಂದು ಸೈಡ್ ಕಟ್ತೀರಾ?
ಲೋಕಲ್ ಗಾಡಿ
ಎಷ್ಟೆಷ್ಟು ಕಟ್ತೀರಾ?
60 ರೂಪಾಯಿ
60 ರೂಪಾಯಿ ಒಂದು ಗಾಡಿಗೆ?
ಒಂದು ಒಂದು ಸೈಡಿಗೆ.
ಒಂದು ಸೈಡ್ಗೆ. ಎರಡು ಸೈಡ್ಗೆ ಆದ್ರೆ?
85.
ಸುಮಾರು ದಿನಗಳಿಂದ ವರ್ಷಾನುಗಟ್ಟಲೆ ಕಲೆಕ್ಷನ್ ಬರೀ ಕ್ಯಾಶಲ್ಲೇ ಕಲೆಕ್ಷನ್ ಮಾಡ್ತಾರೆ.
ಸ್ವಲ್ಪ ಕ್ಯಾಮ್ರಾ ಮ್ಯಾಲೆ ತಗೋ, ಕಿನ್ನೆ ತಗೋ.
ಇದುವರೆಗೆ ಆಯ್ತು ಫಾಸ್ಟ್ ಆಗಿಲ್ಲ. ಇದನ್ನ ತುಕಾರಾಮ್ ಮನೆ ಸಂಸದರು ಇಲ್ಲಿ ಗಣಿ ಏನು ತುಕ್ಕು ಇರ್ತಕ್ಕಂಥ ಮೈನ್ಸ್ ಲಾರಿಗಳೆಲ್ಲ ಪೂರ್ತಿ ಈ ಒಂದು ಟೋಲಲ್ಲಿ ದಿನನಿತ್ಯದ ಓಡಾಟ ಮಾಡ್ತಾ ಇದ್ದಾವೆ. ಈ ಒಂದು ರಸ್ತೆಯಲ್ಲಿ ಟೆಂಡರ್ ಅನ್ನ ಸುಮಾರು 3 ವರ್ಷದ ಅವಧಿಗೆ ಮೈಸೂರಿನ ಮಿತ್ರ ಇನ್ಫ್ರಾ ಅಂತಂದೇಳಿ ವಿಜಯ ರಾಮೇಗೌಡ ಅವರು ಟೆಂಡರ್ ಒಂದು ಭಾಗವಹಿಸಿ ಅವ್ರ ಕಡೆ ಆ ಟೆಂಡರ್ ಅಲ್ಲಿ ಅವ್ರ ಕಡೆ ಮಾಡ್ಕೊಂಡಿದ್ದಾರೆ ಗುತ್ತಿಗೆದಾರರು. ಆದರೆ ಈ ಒಂದು ಗುತ್ತಿಗೆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲ ಪರಿಚಯ ಮಾಡ್ಕೊಂಡ್ರೆ ಇದರಲ್ಲಿ ಲೋಕಸಭಾ ಸಂಸದರಾದ ತುಕಾರಾಮ್ ಅವರು ಮತ್ತು ಅವರ ಪುತ್ರ ರಘುನಂದನ್ ಅವರ ಒಂದು ಹದ್ದುಬಸ್ತಿನಲ್ಲಿ ನಡೀತಾ ಇದೆ. ಯಾಕೆ ಇವತ್ತು ಈ ಒಂದು ಮಾಧ್ಯಮದ ಎದುರಿಗೆ ಒಂದು ಪ್ರತಿಕ್ರಿಯೆ ಕೊಡ್ತಾ ಇದೀನಿ ಅಂತಂದ್ರೆ, ಒಂದು ಲಾರಿಗೆ ಒಂದು ಸೈಡ್ ಹೋದ್ನಪ್ಪ ಅಂತಂದ್ರೆ 60 ರೂಪಾಯಿ ಕಲೆಕ್ಷನ್ ಮಾಡ್ತಾರೆ. ಮತ್ತೆ ಈ ಕಡೆ ಬಂತಪ್ಪ ಅಂದ್ರೆ ಎರಡನೇ ಬಾರಿಗೆ 90 ರೂಪಾಯಿ ಕಲೆಕ್ಷನ್ ಮಾಡ್ತಾರೆ. ಇದೆಲ್ಲ ಕ್ಯಾಶಲ್ಲೇ ವ್ಯವಹಾರ ಮಾಡ್ತಾರೆ. ಇಡೀ ರಾಜ್ಯದಲ್ಲೇ ಎಲ್ಲ ಟೋಲ್ ಗೇಟ್ಗಳು ಫಾಸ್ಟ್ಯಾಗ್ ಆದ್ನಪ್ಪ ಅಂತಂದ್ರೆ ಈ ಟೋಲ್ ಗೇಟ್ ಮಾತ್ರ ಓನ್ಲಿ ಕ್ಯಾಶ್. ಈಗ ರಾಜ್ಯದಲ್ಲಿ ಅತಿ ಹೆಚ್ಚು ಇವತ್ತು ಗಣಿಗಾರಿಕೆ ನಡೀತಿರೋದು ಸಂಡೂರಲ್ಲಿ ನಡೀತಿರೋದು. ಅನೇಕ ಮೈನ್ಸ್ ಲಾರಿಗಳು ಇದೇ ರೂಟಲ್ಲಿ ಅಡ್ಡಾಡ್ತಿರೋದು. ಎಲ್ಲಾ ಮೈನ್ಸನ್ನ ಎಲ್ಲ ಪೂರ್ತಿ ಬೇರೆ ಬೇರೆ ಕಡೆ ರೋಟನ್ನ ಡೈವರ್ಟ್ ಮಾಡಿ ಅದನ್ನೆಲ್ಲ ಬಂದ್ ಮಾಡಿ ಡೈವರ್ಟ್ ಮಾಡಿ ಇದು ಈ ರೋಟಿಗೆ ನೀವು ನೋಡ್ತಾ ಇದ್ರೆ ಸಾಕಷ್ಟು ಲಾರಿಗಳು ಓಡಾಡ್ತಾ ಇದಾವೆ. ಪ್ರತಿ ಲಾರಿಗೂ ದಿನನಿತ್ಯ ಏನೇನಪ್ಪ ಅಂದ್ರೆ ಇವರು ಟೆಂಡರ್ ಮಾಡ್ಕೊಂಡಿರೋದು ವರ್ಷಕ್ಕೆ 2.5 ಕೋಟಿ ಪ್ರಕಾರ ಗೌರ್ಮೆಂಟಲ್ಲಿ ಟೆಂಡರ್ ಮಾಡ್ಕೊಂಡು 3 ವರ್ಷದ ಅವಧಿಗೆ 7.5 ಕೋಟಿ ರೂಪಾಯಿ ಟೆಂಡರ್ ಮಾಡ್ಕೊಂಡಿದ್ದಾರೆ.
ಸೋನಾ ಮುಂದಕ್ಕೆ ಬಾ.
ಆದ್ರೆ ಇಲ್ಲಿ ಕಲೆಕ್ಷನ್ ಆಗೋದು ಪ್ರತಿ ವರ್ಷಕ್ಕೆ ಕನಿಷ್ಠ ಅಂತಂದ್ರೆ 25ರಿಂದ 35, 40 ಕೋಟಿ ಬರೀ ಕ್ಯಾಶ್ ಕಲೆಕ್ಟ್ ಆಗ್ತಾ ಇದೆ. ಆದ್ರೆ ಪರ್ ಡೇ ವಸೂಲಾತಿ ಆಗ್ತಿರೋದು 5ರಿಂದ 8 ಲಕ್ಷ ಪ್ರತಿದಿನ ಕ್ಯಾಶ್ ವಸೂಲಾಗ್ತಿದೆ. ಅದು ಸರ್ಕಾರದ ಗಮನಕ್ಕೆ, ಸರ್ಕಾರದ ಪಕ್ಷಕ್ಕೆ ಇದುವರೆಗೂ ಗೊತ್ತಾಗ್ತಿಲ್ಲ. ಈಗ ಬಂದಿರತಕ್ಕಂಥ ಕ್ಯಾಶ್ ಕಲೆಕ್ಷನ್ ಆಗ್ತಿರೋದು ಇವತ್ತು ತುಕಾರಾಮ್ ಅವರ ಮನೆ ತುಂಬ್ತಾ ಇದೆ, ಸಂತೋಷ್ ಅವರ ಮನೆ ತುಂಬ್ತಾ ಇದೆ. ನಾನು ಈ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ಕೂಡಲೇ ಈ ರಸ್ತೆಯಲ್ಲಿ ಇರ್ತಕ್ಕಂಥ ಎಲ್ಲ ಈ ಟೋಲನ್ನು ನೀವು ಫಾಸ್ಟಾಗಿ ಮಾಡಲೇಬೇಕು. ಏನು ದಿನನಿತ್ಯ ಬರ್ತಕ್ಕಂಥ ಅಮೌಂಟ್ ನೀವು ಈ ಪ್ರತಿದಿನ ಸರ್ಕಾರಕ್ಕೆ ಕಟ್ತಕ್ಕಂಥ ಕೇವಲ ಬರೀ 70,000 ರೂಪಾಯಿ ಮಾತ್ರ ಪರ್ ಡೇ ಕಟ್ತಾ ಇದ್ದಾರೆ. ಆದ್ರೆ ಇಲ್ಲಿ ವಸೂಲಾತಿ ಆಗ್ತಿರೋದು ಕನಿಷ್ಠ ಒಂದು ದಿನಕ್ಕೆ 18ರಿಂದ 25 ಲಕ್ಷ ಅಮೌಂಟ್ ವಸೂಲಾತಿ ಆಗ್ತಾ ಇದೆ. ಈ ಉಳಿದ ದುಡ್ಡು ಹಣ ಏನು ಮಾಡ್ತಾ ಇದ್ದಾರೆ? ಯಾಕೆ ಸರ್ಕಾರಕ್ಕೆ ದಿನ ಪ್ರತಿನಿತ್ಯ 70,000 ರೂಪಾಯಿ ಯಾಕೆ ಇಷ್ಟು ಕಡಿಮೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ? ಇಲ್ಲಿ ಕಲೆಕ್ಟ್ ಆಗಿರ್ತಕ್ಕಂಥ ಅಮೌಂಟ್ ಎಷ್ಟು ಪ್ರತಿದಿನ? ಸುಮಾರು ಲಕ್ಷಾಂತರ ರೂಪಾಯಿ ಅಮೌಂಟ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಸರ್ಕಾರಕ್ಕೆ ಯಾಕೆ ನೀವು ಮೋಸ ಮಾಡ್ತಾ ಅಂತ ಕೆಲಸ ಇವತ್ತು ಸರ್ಕಾರ ಇರ್ತಕ್ಕಂಥ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು, ತುಕಾರಾಮ್ ಅವರು ಈ ರೀತಿ ಗಣಿಗಾರಿಕೆ ಕೂಡ ಇಲ್ಲಿ ಯಾಕಂತಂದ್ರೆ ಅಕ್ರಮ ಗಣಿಗಾರಿಕೆ ಯಾಕೆ ನಡೀತಾ ಇದೆ ಅಂತ ಈಗಲೂ ಹೇಳ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಟೋಲ್ ಗೇಟು ಸಂಸದರ ಒಂದು ಅಂಡರಲ್ಲಿ ಅವ್ರೇನು ವಿಜಯ ರಾಮೇಗೌಡ ಇದ್ರಲ್ಲ, ಅವ್ರ ಕಪ್ಪು ಮುಷ್ಟಿಯಲ್ಲಿ ಇವತ್ತು ತುಕಾರಾಮ್ ಅವರ ನೇತೃತ್ವದಲ್ಲಿ ಇವತ್ತು ಟೆಂಡರ್ ಮಾಡ್ಕೊಂಡಿದ್ದಾರೆ. ನನ್ನ ಡಿಮ್ಯಾಂಡ್ ಒಂದೇ, ಈ ಒಂದು ಟೋಲ್ ಗೇಟ್ ಅನ್ನ ಈ ಕೂಡಲೇ ಫಾಸ್ಟ್ಯಾಗ್ ಮಾಡಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಹಣ ವಸೂಲಾತಿ ಕೆಲಸ ಆಗ್ಬಾರ್ದು, ಕ್ಯಾಶ್ ಕಲೆಕ್ಷನ್ ಆಗ್ಬಾರ್ದು.
ಡೈಲಿ ಎಷ್ಟು ಲಾರಿಗಳು ಓಡಾಡ್ತಾವೆ?
ಇಲ್ಲಿ ಸಾವಿರಾರು ಲಾರಿಗಳು ಇಲ್ಲಿ ಓಡಾಡ್ತಾ ಇದಾವೆ. ಈಗ ತಾವು ನೋಡ್ತಾ ಇದ್ರೆ ಸಾವಿರಾರು ಲಾರಿಗಳು ಓಡ್ತಾ ಇದಾವೆ. ಸುಮಾರು ಲಕ್ಷಾಂತರ ರೂಪಾಯಿ ಹಣ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ಬೊಕ್ಕಸಕ್ಕೆ, ರಾಜ್ಯ ಖಜಾನೆಗೆ ಮುಟ್ತಾ ಇಲ್ಲ. ಇದನ್ನ ಅವರ ಒಂದು ಸಂಸದರು ಮತ್ತು ಸಚಿವರ ಒಂದು ಖಜಾನೆ ತುಂಬಾ ಯೂಸ್ ಮಾಡ್ತಾ ಇದ್ದಾರೆ.
MENDU NEWS NETWORK, ಸತ್ಯದ ಕನ್ನಡಿ.